ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬದನೆಕಾಯಿ ಎಣಗಾಯಿ ಮಾಡ್ತೀವಲ್ವ, ಹಾಗೆಯೇ ನಾನು ಈಗ ಹೀರೆಕಾಯಿಂದ ಮಾಡಿ ತೋರಿಸ್ತೀನಿ ನಿಮಗೆ. ಹೀರೆಕಾಯಿ ನೋಡಿ, ನಾನು ಇದ್ರ ಒಳಗಡೆ ಇರೋದು ತಿರ್ಲೆಲ್ಲ ತೆಗ್ದಿಲ್ಲ, ನಾನು ಹಾಗೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಮೊದಲಿಗೆ. ಇದರಲ್ಲಿ ನಾನು ಸ್ವಲ್ಪ ಮೆಂತೆ, ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತೆ, ಹಾಗೆ ಒಂದು ಸ್ವಲ್ಪ ಒಣಮೆಣ್ಸು ತಗೊಂಡಿದ್ದೀನಿ. ನೀವು ಬೇಕಾದರೆ ಖಾರದ ಪುಡಿನೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಮೆಣಸನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ನಾನು ಶೇಂಗಾ ತಗೊಂಡಿದ್ದೀನಿ. ಇದು ಆಲ್ರೆಡಿ ನಾನು ಹುರಿದಿರೋ ಶೇಂಗಾ. ಒಂದು ನಾನು ಒಂದು ಎರಡು ಸ್ಪೂನಷ್ಟು ಶೇಂಗಾ ಹಾಕ್ಕೊಂಡಿದ್ದೀನಿ. ಇದು ಆಲ್ರೆಡಿ ಹುರಿದಿರೋ ಶೇಂಗಾ. ಇದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಲೈಟಾಗಿ, ಇದು ಆಲ್ರೆಡಿ ಹುರಿದಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಲೈಟಾಗಿ ಇದು ಮಾಡ್ತೀನಿ ಅಷ್ಟೇ. ಇದನ್ನು ಇದನ್ನು ನಾವೀಗ ಚೆನ್ನಾಗಿ ಒಂದು ಸ್ವಲ್ಪ ಇದು ಮಾಡಿಕೊಂಡು, ನಾನು ಆಲ್ರೆಡಿ ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಇದು ಜಸ್ಟ್ ಆ ಬಿಸಿಯಲ್ಲೇ ಇದಾದರೆ ಸಾಕು ಶೇಂಗಾ, ಯಾಕಂದರೆ ಮೆಂತೆ ಮತ್ತು ತುಂಬ ಹೊತ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ ಮೆಣಸು ಮೆಂತೆ ಹಾಗೆ ಶೇಂಗಾವನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲೀಗ. ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಮೊದಲಿಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ನಾನು ಇದೇ ಮಿಕ್ಸಿ ಜಾರಿಗೆನೆ ಸ್ವಲ್ಪ ಒಂದು ಅರ್ಧ ಹೋಳಿಗೆಯಷ್ಟು ಕಾಯಿ ಹಾಗೆ ಮತ್ತು ಅರಿಶಿನ ಪುಡಿಯನ್ನು ಹಾಕ್ಕೊತೀನಿ. ಇಲ್ಲಿ ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಸ್ವಲ್ಪ ಲೈಟಾಗಿ ತರಿ ತರಿಯಾಗಿ ಇದು ಮಾಡ್ಕೊತೀನಿ. ಈ ಕಡೆ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ಮೊದಲಿಗೆ ಈಗ ತರಕಾರಿ ಇದೆ ಅಲ್ವಾ, ಅದನ್ನ ಬೇಯಲಿಕ್ಕೆ ಇಡೋಣ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ. ಅದಕ್ಕೇ ನಾನು ಇಲ್ಲಿ ಎರಡು ಈರುಳ್ಳಿ ತಗೊಂಡಿದ್ದೀನಿ. ಅದನ್ನು ಈ ಆಯಿಲ್ ಜೊತೆಗೆ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಈಗ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಹಾಕ್ತೀನಿ ನಾನೀಗ. ಇದನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈಗ ನಾನು ಹೆಚ್ಚಿ ಇಟ್ಟಿರುವಂಥ ಎರಡು ದೊಡ್ಡ ಟೊಮೆಟೊ ತಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ದೊಡ್ಡದಾಗಿ ಹೆಚ್ಚಿದ್ದೀನಿ ಟೊಮೆಟೊ, ಯಾಕಂದರೆ ಬೇಗ ಸ್ಮ್ಯಾಶ್ ಆಗುತ್ತೆ ಅದು ಆಯಿಲಲ್ಲಿ, ಅದಕ್ಕೋಸ್ಕರ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ, ಯಾಕಂದರೆ ಟೊಮೆಟೊ ಬೇಗ ಸ್ಮ್ಯಾಶ್ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಅಲ್ವಾ, ಇದು ನೋಡಿದ್ರೇ ಗೊತ್ತಾಗುತ್ತೆ. ಈಗ ತರಕಾರಿಯನ್ನು ಹಾಕ್ತೀನಿ ನಾನು. ಹೀರೆಕಾಯಿ ಇದೆ ಅಲ್ವಾ, ದೊಡ್ಡ ದೊಡ್ಡದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಕೊಳ್ಬೇಡಿ. ಬೇಕಾದರೆ ನೀವು ಹಾಗೆ ಇಡೀ ಇಡಿಯಾಗಿ ಮಧ್ಯ ತಿರ್ಲು ತೆಗೆದು ಕೂಡ ಹಾಕ್ಬೋದು. ನಾನು ಇದು ಯೂಸ್ ಮಾ ತೆಗ್ದಿಲ್ಲ, ಅದಿದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ. ಮತ್ತು ಅದು ಮಧ್ಯದ ಪೂರ್ತಿ ತೆಗೆದುಬಿಟ್ರೆ ಅದು ಬರೀ ಸಿಪ್ಪೆ ಮಾತ್ರ ಉಳೀತದೆ, ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಈಗ ನೋಡಿ, ಇದನ್ನು ಇದೇ ಆಯಿಲಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನಾನು ಇದಕ್ಕೇ ಸ್ವಲ್ಪ ನಾನು ಸಾಲ್ಟ್ ಹಾಕ್ಕೊತೀನಿ. ಯಾಕಂದರೆ ನಾನು ಅದಕ್ಕೆ ಈಗ ಮೊದಲಿಗೆ ಸಾಲ್ಟ್ ಹಾಕಿಲ್ಲ ಅಲ್ವಾ, ನಾವು ಸ್ವಲ್ಪ ಟೊಮೆಟೊಕ್ಕೆ ಮಾತ್ರ ಹಾಕಿದ್ದೆ, ತರಕಾರಿ ಮತ್ತು ಸಪ್ಪೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈಗ ಒಂದು ಸ್ವಲ್ಪ ಸಾಲ್ಟನ್ನು ಈಗ ಹಾಕ್ಕೊಳ್ತೀನಿ ಹೀರೆಕಾಯಿಗೆ ನಾನು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಹೀಗೆ ಆಯಿಲಲ್ಲೇ ಬೇಯಲಿಕ್ಕೆ ಬಿಡೋಣ. ನೋಡಿ, ಇಲ್ಲಿ ನಾನು ಇದನ್ನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಲ್ವ, ಇದನ್ನು ತರಿ ತರಿಯಾಗಿ ಪೌಡ್ರ್ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ, ಅಂದರೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಹಾಗೆ ಇದಕ್ಕೇ ನಾನು ಸ್ವಲ್ಪ ಸಾಲ್ಟನ್ನು ಕೂಡ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ ನಾನು. ಸಾಲ್ಟ್ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡೆ ನೋಡಿ, ಸ್ವಲ್ಪ ಹಾಕ್ಕೊಳ್ಳಿ ಸಾಕು, ತುಂಬ ಹಾಕಲಿಕ್ಕೆ ಹೋಗಬೇಡಿ, ಒಂದು ಕಾ ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ಸ್ವಲ್ಪ ಶೇಂಗಾವನ್ನು ಹಾಕ್ಕೊತೀನಿ. ಇದು ಶೇಂಗಾ ಜಸ್ಟು ಇದಿಷ್ಟು ಕೂಡ ತರಿ ತರಿ ಆದರೆ ಸಾಕು, ನೈಸ್ ಆಗೋದು ಬೇಡ. ಇಲ್ಲಿ ನಾನು ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಆಮೇಲೆ ಮಿಕ್ಸಿ ರುಬ್ಬಬೇಕಾದ್ರೇ ಹಾಕ್ಕೊಳ್ತೀನಿ. ನಾನಿಲ್ಲಿ ಧನಿಯಾ ಕಾಳು ಯೂಸ್ ಮಾಡಿಲ್ಲ, ಯಾಕಂದರೆ ತರಿ ತರಿಯಾಗಿ ರುಬ್ಬೋದ್ರಿಂದ ಅದು ಇಡೀ ಇಡಿಯಾಗಿ ಸಿಗ್ಬೋದು, ಅದಕ್ಕೋಸ್ಕರ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹೀರೆಕಾಯಿ ಲೈಟಾಗಿ ಇದೀಗ ಈಗ ನೋಡಿ ಆಯಿಲಲ್ಲಿ ಚೆನ್ನಾಗಿ ಇದಾಗಿದೆ ಅಲ್ವಾ ಇದು. ಈಗ ನಾವು ಏನು ಮಾಡಬೇಕಂದ್ರೆ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಹಾಗೆ ಬೇಯಲಿಕ್ಕೆ ಬಿಡ್ತೀನಿ. ಇದು ಚೆನ್ನಾಗಿ ಬೇಯ್ತದೆ, ಹೀರೆಕಾಯಿ ಬೇಗ ಬೇಯ್ತದೆ, ಅದೇನು ಸಮಸ್ಯೆ ಇಲ್ಲ. ಈಗ ನೋಡಿ, ನಾನಿಲ್ಲಿ ಅರ್ಧ ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾವು ಕೊನೆಯಲ್ಲಿ ಸ್ವಲ್ಪ ನೀರು ಹಾಕಬೇಕು, ಆದರೆ ಈಗ ಅರ್ಧ ಗ್ಲಾಸು ಸಾಕು ನೀರು. ಇದನ್ನು ಯಾಕಂದರೆ ಹೀರೆಕಾಯಲ್ಲೂ ನೀರು ಬಿಡತ್ತೆ ಅದು ಸ್ವಲ್ಪ, ಮತ್ತು ನೀರು ಹಾಕಿದರೆ ತುಂಬ ನೀರಾಗೋದು ಏನು ಬೇಡ, ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ. ಈಗ ಈಗ ನೋಡಿ ನಾನು ರುಬ್ಬಿದ್ದೀನಲ್ವ, ನೋಡಿ ಈ ಥರ ತರಿ ತರಿಯಾಗಿ ಶೇಂಗಾ ಎಲ್ಲ ಇದೆ ಅಲ್ವಾ, ಅಂದರೆ ಕಟ್ ಕಟ್ ಆದರೆ ಸಾಕು, ಜಸ್ಟ್ ಅಷ್ಟೇ. ನೋಡಿ ಈ ಥರ ಪೀಸ್ ಪೀಸ್ ಆದರೆ ಸಾಕಾಗುತ್ತೆ. ನೋಡಿ ಈಗ ಹೀರೆಕಾಯಿ ನೋಡಿ ಇದೀಗ ನೋಡಿ, ನೋಡಿದರೆ ಗೊತ್ತಾಗುತ್ತೆ ಅದು ಬೆಂದಿದೆಯಾ ಇಲ್ಲ ಅಂತಲೇ ಕ್ಲೀನಾಗಿ. ಅದಕ್ಕೆ ಈಗ ಇದು ಮುಕ್ಕಾಲು ಭಾಗದಷ್ಟು ಬೆಂದಿದೆ, ತುಂಬ ಬೇಯಿಸಲಿಕ್ಕೆ ಹೋಗಬೇಡಿ. ಈಗ ಇಷ್ಟು ಬೆಂದರೆ ಸಾಕಾಗುತ್ತೆ ಇದು ನಮಗೆ. ಈಗ ಈಗ ನಾವು ಏನು ಮಾಡೋಣ ಅಂದರೆ ಈ ಮಸಾಲೆ ಇದೆ ಅಲ್ವಾ, ಮಸಾಲೆಯನ್ನು ಸ್ವಲ್ಪ ಹಾಕಿ ಬೇಯಲಿಕ್ಕೆ ಬಿಡೋಣ.
ನೋಡಿ, ಇಲ್ಲಿ ಹೀರೆಕಾಯಿನ ಕಲ್ಲರ್ ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ. ಈಗ ನಾನೀಗ ತರಿ ತರಿಯಾಗಿ ರುಬ್ಬಿದ್ದೀನಲ್ವ, ಆ ಮಸಾಲೆಯನ್ನು ಹಾಕ್ಕೊತೀನಿ. ನೋಡಿ, ಅಷ್ಟನ್ನು ಹಾಕಿದ್ದೀನಿ ನಾನು. ಬದನೆಕಾಯಿಗಾದರೆ ನಾವು ಮೊದಲಿಗೇ ಅದರೊಳಗಡೆ ಬದನೆಕಾಯಿಗೆ ಹಾಕಿ ಇಟ್ಟಿರ್ತೀವಿ. ಇದಕ್ಕೆ ಹಾಗೆ ಅಲ್ಲ, ನಾವು ಇದು ಸ್ವಲ್ಪ ಬೆಂದ ಮೇಲೇ ಹಾಕ್ತೀವಲ್ವ, ಅದಕ್ಕೋಸ್ಕರ. ಈಗ ನೋಡಿ, ಇಷ್ಟನ್ನು ಹಾಕಿದ್ದೀನಿ ನಾನು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು ಇದನ್ನು. ನಿಮಗೆ ಖಾರ ಎಷ್ಟು ಬೇಕು ಮೊದಲಿಗೇ ಹಾಕೋಬೇಡಿ, ನೀವು ಮತ್ತೆ ಹಾಕಲಿಕ್ಕೆ ಹೋಗಬೇಡಿ. ಮಾಡೋಣ, ಯಾಕಂದರೆ ಇನ್ನು ನಾನು ಈಗ ಮತ್ತೆ ಉಪ್ಪು ಈಗ ಹಾಕಲಿಕ್ಕೆ ಹೋಗೋದಿಲ್ಲ. ನೋಡಿ ಹಾಕ್ಕೊಳ್ಳಿ ಉಪ್ಪನ್ನು, ನಿಮಗೆ ಟೇಸ್ಟ್ ನೋಡಿಕೊಂಡೇ ಹಾಕ್ಕೊಳ್ಳಿ. ಯಾಕಂದರೆ ನಾವು ಹಾಕಿದಷ್ಟೇ ನೀವು ಸಾಲ್ಟ್ ಹಾಕಬೇಕಂತ ಏನಿಲ್ಲ, ನಿಮಗೆ ಎಷ್ಟು ಟೇಸ್ಟಿಗೆ ಬೇಕು ನೋಡಿ ಸಾಲ್ಟ್ ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಲ್ವ. ಈಗ ಇದನ್ನೊಂದು ಸ್ವಲ್ಪ ಹೊತ್ತು ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಹಾಗೇನು ತಳ ಏನು ಹಿಡಿಯೋದಿಲ್ಲ ಇದೇನು. ಹೀಗೆ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡ್ತೀನಿ. ನೋಡಿ, ಈಗ ನೋಡಿ ನೀರೆಲ್ಲ ಬಿಟ್ಟಿದೆ. ಆದರೂ ಕೂಡ ನಾನಿಲ್ಲಿ ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನು ಹಾಕ್ತೀನಿ. ಮೊದಲಿಗೆ ಅರ್ಧ ಗ್ಲಾಸ್ ಹಾಕಿದ್ದೀನಿ, ಈಗ ಅರ್ಧ ಗ್ಲಾಸ್ ಹಾಕ್ತೀನಿ. ಯಾಕಂದರೆ ಇದು ನಾವು ಕುದೀತಾ ಕುದೀತಾ ಶೇಂಗಾ ಹಾಕಿದ್ರಿಂದ ಸ್ವಲ್ಪ ದಪ್ಪನ ದಪ್ಪವಾಗಿ ಬರುತ್ತೆ ಇದು ಕೊನೆಯಲ್ಲಿ. ನೀವು ಎಷ್ಟೇ ತೆಳು ಮಾಡಿಕೊಂಡ್ರೂ ಕೂಡ ಅದನ್ನು ನೀವು ಗ್ಯಾಸ್ ಆಫ್ ಮಾಡಿದ ಮೇಲೆ ಅದು ಗಟ್ಟಿಯಾಗುತ್ತೆ ಪಲ್ಯ. ಗಟ್ಟಿ ಇದ್ರೇ ಚೆಂದ ಇದು. ಆದರೂ ನೀವು ಆಫ್ ಮಾಡಬೇಕಾದ್ರೆ ಸ್ವಲ್ಪ ತೆಳುವಾಗೇ ಇರಲಿ. ನೋಡಿ, ಈಗ ಮತ್ತೆ ಲಿಡ್ ಕ್ಲೋಸ್ ಮಾಡ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡೋಣ ಸಾಕು. ತುಂಬ ಏನು ಬೇಯಿಸ್ಬೇಕಂತಿಲ್ಲ, ಆಲ್ರೆಡಿ ಹೀರೆಕಾಯಿ ಬೆಂದಿದೆ. ಅದಕ್ಕೆ ಚಿಕ್ಕದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರಲ್ಲ, ದೊಡ್ಡದಾಗಿ ಹೆಚ್ಕೋಬೇಕು. ಯಾಕಂದರೆ ಮಸಾಲೆ ಜೊತೆ ಎಲ್ಲ ಬೆಂದ್ರೇ ಅದು ಟೇಸ್ಟ್ ಚೆನ್ನಾಗಿರೋದು. ನೋಡಿ, ಇಷ್ಟು ಈಗ ಇಷ್ಟು ನೀರಿನ ಅಂಶ ಇದೆ, ಏನೂ ತೊಂದರೆ ಇಲ್ಲ. ಇದು ನಾವು ಗ್ಯಾಸ್ ಆಫ್ ಮಾಡಿದಾಗ ಅದು ತುಂಬ ಗಟ್ಟಿಯಾಗುತ್ತೆ ಮತ್ತು ಪಲ್ಯ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಕಲರ್ ಎಷ್ಟು ಚೆನ್ನಾಗಿದೆ, ಫ್ಲೇವರು ಅಷ್ಟಷ್ಟು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಯಾರ್ಯಾರು ನೋಡ್ತಾ ಇದ್ದೀರಾ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಇದಿನ್ನೂ ಆಗಿಲ್ಲ, ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಇದೆ. ಈಗ ನೋಡಿ, ಈಗ ನಾನು ಇದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪಿದೆ ಅಲ್ವಾ, ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಳ್ತೀನಿ.
ನೋಡಿ ಈಗ ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಕೊನೆಗೆ ಫಿನಿಶಿಂಗ್ ಅಲ್ವಾ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಲ್ವ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನಂದರೆ ಕೊತ್ತಂಬರಿ ಸೊಪ್ಪು ಎಲ್ಲ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು, ಆ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಸ ಒಂದು ಒಂದು ಕುದಿ ಬರೋಷ್ಟು ಬಿಡೋಣ. ಯಾಕಂದರೆ ಬೇಕಾದರೆ ಸ್ವಲ್ಪ ನೀವು ನೀರು ಹಾಕ್ಕೊಳ್ಳಿ, ಯಾಕಂದರೆ ಇದು ಹೇಗಿದ್ದರೂ ನೀವು ಆಫ್ ಮಾಡಿದ ಮೇಲೆ ತುಂಬ ಗಟ್ಟಿ ಆಗಿಬಿಡತ್ತೆ. ಮತ್ತು ನಿಮಗೆ ಎಷ್ಟು ಗ್ರೇವಿ ಥರ ಬೇಕಾ ಅಥವಾ ಗಟ್ಟಿನೇ ಇರಬೇಕಾ ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ನಾನು, ಆದರೂ ನೋಡಿ ಎಷ್ಟು ಗಟ್ಟಿ ಇದೆ ಅಲ್ವಾ ಇದು. ಇನ್ನು ನಿಮ್ಗೆ ಎಷ್ಟು ಗಟ್ಟಿ ಬೇಕು ನೋಡಿ ಮಾಡ್ಕೊಳ್ಳಿ. ಇದು ನಾವು ಈಗ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ಸೆಕೆಂಡ್ ಬಿಡೋಣ ಅಷ್ಟೇ ಸೆಟ್ ಆಗಲಿಕ್ಕೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲ್ವಾ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೀಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಹೇಗೆ ಬಂದಿದೆ ಅಂತ ಕಾಮೆಂಟ್ಸ್ ಹಾಕಿ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲಿ ಟ್ರೈ ಮಾಡೋದನ್ನು ಮರಿಬೇಡಿ. Thank you so much.